Hi, welcome to Chethana Academy. ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸಾಮಾನ್ಯ ಕನ್ನಡ ಅಂದ್ರೆ ಕನ್ನಡ ವ್ಯಾಕರಣದ ಕಂಪ್ಲೀಟ್ ಪ್ಯಾಕೇಜ್ ಅನ್ನ ನೀಡಬೇಕು ಅಂತ ಹೇಳಿ ಸರಣಿ ವಿಡಿಯೋಗಳನ್ನ ಉಚಿತವಾಗಿ ಅಪ್ಲೋಡ್ ಮಾಡ್ತಾ ಇದೀವಿ. ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ರೆ ದಯವಿಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೀಗೆ ನೀವು ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡೋದ್ರ ಮುಖಾಂತರ ನಮ್ಮ ಚಾನಲ್ನ ಜೊತೆಯಲ್ಲಿ ನಿರಂತರವಾಗಿ ಸಂಪರ್ಕದಲ್ಲಿರ್ಬೋದು.
ನಾವೀಗ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೇಳಿರುವ ಸುಮಾರು 100 ವಿರುದ್ಧಾರ್ಥಕ ಪದಗಳನ್ನು ನೋಡೋಣ. ವಿರುದ್ಧಾರ್ಥಕ ಪದಗಳು. ಮೊದಲನೇದು ಕೊರತೆ. ಇದರ ವಿರುದ್ಧಾರ್ಥಕ ಪದ ಹೆಚ್ಚಳ. ಅಸ್ತಿತ್ವ, ಇದರ ವಿರುದ್ಧಾರ್ಥಕ ಪದ ಅನಾಸ್ತಿತ್ವ. ಉನ್ನತ, ಇದರ ವಿರುದ್ಧಾರ್ಥಕ ಪದ ಅವನತ. ಅನನ್ಯ, ಇದರ ವಿರುದ್ಧಾರ್ಥಕ ಪದ ಸಾಮಾನ್ಯ. ವಾಹಕ, ಇದರ ವಿರುದ್ಧಾರ್ಥಕ ಪದ ಅವಾಹಕ. ವಚನೀಯ, ಅನಿರ್ವಚನೀಯ. ಬಿಳಿಯ, ಕರಿಯ. ಅಪಮಾನ, ಮಾನ. ವಿವೇಕಿ, ಅವಿವೇಕಿ. ದುರ್ಬಲ, ಸಬಲ. ಸಶೇಷ, ನಿಸ್ಶೇಷ. ಆಕೃತಿ, ನಿರಾಕೃತಿ. ರಚನೆ, ವಿರಚನೆ. ಮುನ್ನುಡಿ, ಹಿನ್ನುಡಿ. ಶೋಕ, ಸಂತೋಷ. ಸಾರ್ಥಕ, ನಿರರ್ಥಕ. ತೆಂಕಣ, ಬಡಗಣ. ಯೋಚನೆ, ನಿರ್ಯೋಚನೆ. ರವ, ನೀರವ. ಗರತಿ, ಗಯ್ಯಾಳಿ. ಊರ್ಜಿತ, ಅನೂರ್ಜಿತ. ಸ್ಥಾಪಕ, ಭಂಜಕ. ಆಕಸ್ಮಿಕ, ನಿರೀಕ್ಷಿತ. ಸ್ವಾತಂತ್ರ್ಯ, ಪರಾತಂತ್ರ್ಯ. ನೇರ, ವಕ್ರ. ಪ್ರೀತಿ, ದ್ವೇಷ. ಆತಂಕ, ನಿರಾತಂಕ. ಹಿಗ್ಗು, ಕುಗ್ಗು. ಶ್ವೇತ, ಕೃಷ್ಣ, ನಾಕ, ನರಕ, ಆದಿ, ಅಂತ್ಯ, ನಿರ್ಗಮನ, ಆಗಮನ, ಸೃಷ್ಟಿ, ಲಯ, ಉತ್ಕರ್ಷ, ಅಪಕರ್ಷ, ವೃದ್ಧಿ, ಕ್ಷಯ, ಪ್ರಾಚೀನ, ಅವಾರ್ಚೀನ, ಅನುಕೂಲ, ಅನಾನುಕೂಲ, ವಿಖ್ಯಾತ, ಕುಖ್ಯಾತ, ಹೇಡಿ, ಶೂರ, ಹಗಲು, ಇರುಳು, ವ್ಯಕ್ತ, ಅವ್ಯಕ್ತ, ಆಯಾಸ, ನಿರಾಯಾಸ, ಸ್ವದೇಶ, ವಿದೇಶ, ಅಂತರ್ಮುಖ, ಬಹಿರ್ಮುಖ, ಸುಪ್ರಸಿದ್ಧ, ಕುಪ್ರಸಿದ್ಧ, ಬಾಲ, ವೃದ್ಧ, ದುಡುಕು, ನಿಧಾನಿಸು, ಕಳಂಕ, ನಿಷ್ಕಳಂಕ, ಕೋಮಲ, ಕಠಿಣ, ಅಂತರ್ವಾಣಿ, ಬಹಿರ್ವಾಣಿ, ಹೊಗಳಿಕೆ, ತೆಗಳಿಕೆ, ಜ್ಞಾನಿ, ಅಜ್ಞಾನಿ, ಸಹಕಾರ, ಅಸಹಕಾರ, ಅಂತರಂಗ, ಬಹಿರಂಗ, ಆರ್ಯ, ಅನಾರ್ಯ, ಉದಯ, ಅಸ್ತ, ಇಹ, ಪರ, ತಾಮಸ, ಸಾತ್ವಿಕ, ತ್ಯಾಜ್ಯ, ಸ್ವೀಕೃತ, ವರ್ಧಂತಿ, ಪುಣ್ಯತಿಥಿ, ವಿರಾಗ, ರಾಗ, ವಿಶಾಲ, ಸಂಕುಚಿತ, ಮುಗ್ಧ, ಕಪಟ, ನಶ್ವರ, ಶಾಶ್ವತ, ನಮ್ರ, ಧೂರ್ತ, ಪರಾಭವ, ಜಯ, ನಿಶೆ, ಹಗಲು, ಅನುರಕ್ತಿ, ವಿರಕ್ತಿ, ಅಘ, ಅನಘ, ಔಚಿತ್ಯ, ಅನೌಚಿತ್ಯ, ಬಡವ, ಬಲ್ಲಿದ, ಅನುಭವ, ಅನನುಭವ, ಶೈತ್ಯ, ಶಾಖ, ಸದ್ಗತಿ, ದುರ್ಗತಿ, ಲಜ್ಜೆ, ನಿರ್ಲಜ್ಜೆ, ವಿಗತಿ, ಪ್ರಗತಿ, ಸಂದೇಹ, ನಿಸ್ಸಂದೇಹ, ಮುಖ, ವಿಮುಖ, ಮೌಲ್ಯ, ಅಪಮೌಲ್ಯ, ಸಂಯೋಗ, ವಿಯೋಗ, ಸಾರ, ನಿಸ್ಸಾರ, ಸಕಾರ ನಕಾರ, ಪಾಲನೆ ಪೀಡನೆ, ಪಂಡಿತ ಪಾಮರ, ಶ್ರೇಷ್ಠ ನಿಕೃಷ್ಟ, ಶಿಷ್ಟ ದುಷ್ಟ, ಸರಳ ಸಂಕೀರ್ಣ, ಸಂಕ್ಷೇಪ ವಿಸ್ತೃತ, ಸಗಟು ಚಿಲ್ಲರೆ, ಸಟೆ ದಿಟ, ಸಖ್ಯ ದ್ವೇಷ, ಹಿರಿಮೆ ಕೀಳರಿಮೆ, ಸ್ಥಿರ ಚರ, ಇಂಚರ ಕರ್ಕಶ, ಅಪೇಕ್ಷ ಅನಪೇಕ್ಷ, ಸಂಧ್ಯಾಕಾಲ ಪ್ರಾತಃಕಾಲ, ತಿರುಕ ಧನಿಕ, ಜಯ ಅಪಜಯ, ಆಸ್ತಿಕ ನಾಸ್ತಿಕ, ಹೊಸದು ಹಳೆಯದು. ನೀವೀಗ ಕಳೆದ 20 ವರ್ಷಗಳಲ್ಲಿ ಕೇಳಿರುವ ಇಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂತಹ ವಿರುದ್ಧಾರ್ಥಕ ಪದಗಳನ್ನು ನೋಡಿದ್ದೀರಾ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಈ ಕಂಪ್ಲೀಟ್ 100 ವಿರುದ್ಧಾರ್ಥಕ ಪದಗಳ PDF link ಇದೆ, ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ, ಚೆನ್ನಾಗಿ ಅಭ್ಯಾಸ ಮಾಡಿ. ಧನ್ಯವಾದಗಳು.